ಬಶಾ, ನಾಳೆ ಮತ್ತೆ ಇದೇ ಸಮಯಕ್ಕೆ ಆ ಡ್ಯಾನ್ಸರ್ ಬರಬೇಕು.
ಹಾ, ಬೇಗ ಬೀಳಿ ನಿಮ್ಮ ಸಿಂಹಧ್ವನಿಯ ಶಬ್ದಗಳು.
ಬಶಾ, ಇಂದಿನಿಂದ ಈ ನಗರದಲ್ಲಿ ಯಾರ ನಾಯಕತ್ವ?
ನಿಮ್ದೇ ದನಿ.
ಇದು ನನ್ನಿಂದ ಸಾಧ್ಯನಾ?
ಅಸಾಧ್ಯವನ್ನು ಮಾತಿಲ್ಲ ಈ ವಿಷಯದಲ್ಲಿ. ಈ ಬಲರಾಮನ ಪ್ರಾಕ್ತಿಗೆ ನೀನೇ ನಾಯಕನಾಗಿ, ಆ ನಂತರ ಶಿವರಾಮನ ಬಲರಾಮನಂತ ಕೆಲಸದಂತ ಕಳುಹಿಸಿ ಅವನ ಹೆಂಡತಿಗೆ ನೀನೇ ಸರ್ವಾಧಿಕಾರಿ.
ಈಗಲೇ ಬೆಳೆಸೇನುವ ಅವರಂತ ಸವಾರಿ.
ಹಾರಾಡಬೇಡ ಸಾವುಕಾರ, ಹಾರಾಡಬೇಡ, ನಾಯಿಯಂತೆ ಚೀರಾಡಬೇಡ. ನಾನು ಈ ಗ್ರಾಮದಲ್ಲಿರುವಾಗಲೂ ನಿನ್ನಿಂದ ಈ ಕೆಲಸ ಸಾಧ್ಯನೇ ಇಲ್ಲ.
ಲೇ ಶಿವರಾಮ್, ಈ ಮಾತನ್ನು ಯಾರ ಮಾನ ಮನೆಯಲ್ಲಿ ನಿಂತ ಮಾತನಾಡುತ್ತಿದೆಯಾ? ಅದು ಚೆನ್ನಾಗಿ ಲಕ್ಷ್ಯದಲ್ಲಿ ಇಟ್ಟಬಹುದು.
ನನಗೆ ಚೆನ್ನಾಗಿ ಗೊತ್ತು ಮಿಸ್ಟರ್ ಕಾಶಿರಾಮ್, ನಾನು ಬಲವಂತನ ಮನೆಯಲ್ಲಿ ನಿಂತು ಮಾತನಾಡುತ್ತಿದ್ದೇನಂತ. ಮೋಸದಿಂದ ಬಲರಾಮನ ಹೆಂಡತಿ ಮತ್ತು ಬಲವಂತನ ಮೇಲೆ ಬನ್ನಿ ಹಬ್ಬದ ಫೋಟೋ ತೆಗೆದು ಮೋಸ ಮಾಡಿ ಸತೀ ಸಾತ್ವಿಯಾದ ಒಳಗೆ ಅವಳ ತಾಳೆ ತಾಳಿ ಕಿತ್ತಿಸಿ ಹಾಕಿ, ಅವಳ ಗಂಡನಿಂದಲೇ ಅವಳ ತಾಳಿ ಕಿತ್ತಿಸಿ ಹಾಕಿ
ಲೇ ಶಿವರಾಮ್, ಮಾತನಾಡಲು ನಿನಗೆ ಅವಕಾಶ ಕೊಟ್ಟರೆ ನಮ್ಮ ದನಿ ಮೇಲೆ ಕೈ ಮಾಡಿ ಮೀರಿ ನಡೀತೀಯ ಮೂರ್ಖ. ಮೊದಲು ನಾನು ಯಾರಂತ ಚೆನ್ನಾಗಿ ಯೋಚನೆ ಮಾಡು. ಇದ್ದಿದ್ದರೆ ಮೊದಲು ನೀನು ರಕ್ತ ನೀ ಭೂಮಿ ತಾಯಿಗೆ ಅರ್ಪಣೆ ಮಾಡಬೇಕಾಗ್ತದೆ. ಹುಷಾರ್.
ನನಗೆ ಚೆನ್ನಾಗಿ ಗೊತ್ತು, ನೀನೊಬ್ಬ ಬಲವಂತನ ತಮ್ಮ ಅಂತ. ನಿನ್ನಿಂದ ಯಾವ ಕಾಲಕ್ಕೂ ಆ ಗುರಿ ಮುಟ್ಟೋದು ಸಾಧ್ಯವಿಲ್ಲ. ಸುಮ್ಮನೆ ಬಂದ ದಾರಿಗೆ ಸುಖವಿಲ್ಲದೆ ಹೋಗಿಬಿಡೋ ನಾಯಿ.
ಲೇ ನಾಯಿ, ಈಗ ಬಲವಂತ ಬಲರಾಮನ ಮೇಲೆ ಅಪವಾದ ಹೊರಿಸಿದೆಯಲ್ಲ, ಅದೆಲ್ಲ ಸುಳ್ಳು ಅಂತ ಹೇಳಿ ಸತೀ ಸಾತ್ವಿಯಾದ ನನ್ನ ಅತ್ತಿಗೆ ಕೊರಳಿಗೆ ಮತ್ತೆ ಅವಳ ಗಂಡನಿಂದಲೇ ಮುತ್ತಿನ ಮಾಂಗಲ್ಯ ಕಟ್ಟಿಸದೆ ಹೋದರೆ ನಿನ್ನನ್ನು ಈ ಬ ಜನಮೆಚ್ಚಿ ಬಂದೂಕಿನಿಂದ ಕೊಚ್ಚಿ ಹಾಕಿಬಿಡುತ್ತೇನೆ.
ಬಶ, ಇವ ಎಲ್ಲ ಹೇಳುದು ಸುಳ್ಳು ಬಶ, ಸುಳ್ಳು
ಗಾಬರಿಯಾಗಬೇಡ ಮರಿ, ಗಾಬರಿಯಾಗಬೇಡ. ಗಾಬರಿಸಿ ನಿನ್ನ ಜೀವ ಹತಿ ಮಾಡಿಸಿಕೊಳ್ಳಬೇಡ. ನೀನು ಈ ಗ್ರಾಮದಲ್ಲಿ ಮಾಡಿದ ಕೆಲಸ ಒಂದೇ ಎರಡೇ. ಲೇ ಬಶ್ಯ, ಅವನ ಎದೆ ಮೇಲಿನ ಅಂಗಿ ಹಿಡಿದು ಕೇಳು.
ಸುಳ್ಳು ಬಶ, ಸುಳ್ಳು.
ಮುಚ್ಚ ಬಾಯಿನ. ಮೋಸದಿಂದ ಸಾವಿರ ರೂಪಾಯಿ ಸಾಲದ ನೆಪದಲ್ಲಿ ಈ ಬಶನ ತಂದೆಯ ಕತ್ತನೆ ಕೆತ್ತು ಹಾಕಿದೆಯಲ್ಲ, ಇದು ಸುಳ್ಳ? ಅತ್ತೆ ಮಾವರು ನಿತ್ಯ ಪೂಜೆ ಮಾಡುವ ಇವನ ಸೊಸೆಯನ ಕತ್ತನೆ ಕತ್ತರಿಸಿ ಹಾಕಿದೆಯಲ್ಲ, ಇದು ಸುಳ್ಳ? ಲೇ ಬಶ, ಕತ್ತು ಹಿಡಿದು ಕೇಳಲೇ ಇವನನ್ನ.
ಬಶ, ಇದನ್ನು ನಂಬಬೇಡ, ಇವ ಹೇಳುವೆಲ್ಲ ಮಾತುವನ್ನು ಸುಳ್ಳು.
ಲೇ ಕಾಶಿರಾಮ್, ನನ್ನ ನಿನಗೆ ಸ್ನೇಹ ಕಟ್ಟಿ ನನ್ನಿಂದ ಸಾಯಿಸಿ ಹಣವನ್ನು ಸಾಯಿಸಿಕೊಂಡು ಈ ಮನೆಯ ನನ್ನಿಂದಲೇ ಹೊಡೆದುಕೊಂಡು ನನ್ನ ಬಾಳಿಗೆನ ಬೆಂಕಿ ಇಟ್ಟು ಕಣ್ಣೀರಚ್ಚುವ ಮಗನೇ ಕಾಶ್ಯಾ, ನಿನ್ನ ರಕ್ತ ಕುಡಿಯದೆ ಬಿಡ್ತಾರೆ.
ಲೇ ಬಶ,
ಮುಚ್ಚಲೇ ಬಾಯಿನ. ನಿನ್ನ ಮಾತು ಕೇಳಿ ದೇವರಂತ ಬಲವಂತಣ್ಣನ ಹೊಡೆದು ಬಡದು ನಿನ್ನ ಮಾತು ಕೇಳಿ ಆದಿಶಕ್ತಿ ಅಂತ ಪರಮಳ ತಾಯಿಯನ್ನು ಕಟ್ಟಿ ಹಾಕಿ ಅವಳ ತಾಳಿಯನ್ನು ಕೀಳಿಸಲು ಪ್ರಯತ್ನ ಮಾಡಿ ಅವಳ ಗಂಡನಿಂದ ದೂರ ಮಾಡಿದೆ. ಹೇಳಲೇ ಬಡವ, ನೀ ನನ್ನ ಮನೆತನಕ್ಕೆ ಮಾಡಿದ ಅನ್ಯಾಯವನ್ನು.
ಇದು ಎಲ್ಲ ಸುಳ್ಳು ಬಶ.
ಸುಳ್ಳಲ್ಲ ಬಶ, ಸುಳ್ಳಲ್ಲ. ಈ ನಾಯಿಯನ್ನು ಕತ್ತರಿಸಿ ಹಾಕಿಬಿಡು. ತೆಗೆದುಕೋ.
ಹಾಗಾದ್ರೆ ನನ್ನ ತಂದೆಯ ಸಾವಿಗೆ ಕಾರಣ ಯಾರು? ನೀನೇನಾ?
ಅದನ್ನು ಕೈಲಾಸದಲ್ಲಿ ಕೇಳಲೇ ಬೇವರಸಿ.
ನಿನಗಲ್ಲದೆ ಇನ್ನು ಶಾಂತಿ ಭಕ್ಷ್ಯ. ಈ ಭವ್ಯ ನಾಡಿನಲ್ಲಿ ಅನೇಕ ಜನರನ್ನು ಕೊಲೆ ಮಾಡಿದಲ್ಲದೆ ನನ್ನ ಕಾಶಿರಾಮನನ್ನು ಕೊಂದು ನಿನ್ನನ್ನು ವಾದ್ದು ಒಯ್ಯಲು ಬಂದಿರುವೆ. ನಾನು ಸರ್ಕಾರದ ಹುಲಿಯಾಗಿ
ನನ್ನನ್ನು ಹಿಡಿಲಿ ದ್ಯಾವಶಿ ಬಂದ ನೀನ್ಯಾರಲೋ ನಾಯಿ?
ಹಿಂದೆ ನಿಮ್ಮಿಂದಲೇ ಕೊಲೆಗಡಾಗಿ ಸತ್ತು ಹೋಗಿದ ಶ್ರೀರಾಮಚಂದ್ರನ ಮಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರ್ ಜೈರಾಮ್, ಅರ್ಥಾತ್ ನಿನ್ನ ಪಾಲಿನ ಯಮ.
ಸುಳ್ಳು. ಈ ಕಾಶನ್ ಕೊಲೆ ನಾನೇ ಮಾಡಿದ್ದೀನಿ, ಆದರೆ ನಿನ್ನ ತಂದೆ ಕೊಲೆ ಮಾತ್ರ ನಾನು ಮಾಡಿಲ್ಲ.
ಬಲರಾಮನೊಂದಿಗೆ ಸ್ನೇಹ ಕಟ್ಟಿ ನನ್ನ ಜೋಳದ ಗೂಡಿಗೆ ಬೆಂಕಿ ಇಟ್ಟವನು ನೀನೇ. ಅಂದೆ ಅಂದೆ ಮಧ್ಯರಾತ್ರಿ ಮುಪ್ಪಾದ ನನ್ನ ತೊಂದೆ ಕೊಲೆ ಮಾಡಿದವನು ನೀನೇ.
ಈ ಕೊಲೆ ನಾನೇ ಮಾಡಿದಂತ ಹೇಳಲಿಕ್ಕೆ ಏನಿದೆ ನಿನ್ನಲ್ಲಿ ಸಾಕ್ಷಿ?
ದೇವರಂತ ದೇವರಂತ ಬಲವಂತ ಪರಿಮಳರ ಅಪವಾದ
ನನ್ನಲ್ಲಿದೆ ನಿನ್ನ ಹಣೆ ಬರದ ಸಾಕ್ಷಿ.
ಎಡಬಟ್ಟಿ ನೀನು?
ಎಡವಟ್ಟಿ, ನಾನು ಬಲೆ ಎಡವಟ್ಟಿ ಅಂದಂಗೈತಿ ನನ್ನ ಹೆಸರು ಎಡವಟ್ಟಿ. ನೀ ಅನೇಕ ಮಂದಿದು ಮಾಡಿದಿ ಮನಿ ಮೂರ ಬಟ್ಟಿ. ಸಾಹೇಬ್ರ, ನನ್ನ ಸಾಕ್ಷಿ ಐತ್ರಿ ಬಹಳ ಗಟ್ಟಿ. ಈ ಮಗನ ಎದ್ ಒದ್ದು ಹೇಳ್ಕೊಂಡು ಹೋಯ್ರಿ ಮಗನ ಸ್ಟೇಷನ್ಕ.
ಕೊಡಲೇ ಅದಕ್ಕೊಂದು ಉತ್ತರನ. ಅವನೊಬ್ಬ ಡಕಾಯತ ಬಲರಾಮನ ಮಾತು ಕೇಳಿ ಏನೆಲ್ಲ ನೀವು ಸಾಧಿಸಿಬಿಟ್ಟಿರಿ. ನಮ್ಮ ಅಣ್ಣ ತಮ್ಮರಲ್ಲಿ ಕದನ ಹಚ್ಚಿ ನಮ್ಮ ಕೀರ್ತಿವಂತ ಮನೆಯ ಮರ್ಯಾದೆಯೂ ತೆಗೆದಿರಿ. ನನ್ನ ಗೆಳೆಯನಿಗೆ ಅನೇಕ ಕಷ್ಟ ಕೊಟ್ಟು ಅವನನ್ನು ಘಾಸಿ ಮಾಡಿದಿರಿ. ಮೊದಲು ನಿನ್ನನ್ನು ಒಯ್ದು ಲಾಕಪ್ಗೆ ಹಾಕಿ ಆ ನಂತರ ಬಲರಾಮ್ ಎಲ್ಲೇ ಇದ್ದರೂ ಅವನನ್ನು ಹುಡುಕಿ ಜೈಲಿಗೆ ಕಳಿಸ್ತೀನಿ.
ಯಾಕೆ ಶಿವರಾಮ್ ನಿನ್ನ ಕಣ್ಣಲ್ಲಿ ನೀರು?
ಅಣ್ಣ ಕಾಶಿರಾಮನ ಸ್ಥಿತಿ ಹೀಗಾಯ್ತಂತ ಗೆಳೆಯ.
ಯಾರೇನು ಮಾಡುವುದು, ಅವರವರ ಪ್ರಾರಬ್ಧ ಕರ್ಮ. ದುಡುಕಿ ದುಡುಕು ದುಡುಕಿನ ಬಾಳು ಕೆಡಕಿಗೆ ಮೂಲ. ರಕ್ತ ಸಂಬಂಧನೆ ಮರೆತ ಇಂಥವರಿಗೆ ಬೆರೆತು ಬಾಳಿದವರ ಸ್ಥಿತಿನೇ ಹೀಗೆ. ಬನ್ನಿ ತಾಯಿ ಪರಿಮಳ ಎಲ್ಲಿದ್ದಾಳೆ ನೋಡೋಣ, ಆ ನಂತರ ನಿನ್ನ ಮಾತು ನಡೆಸೋಣ.
ನಿನ್ನಂತ ಗೆಳೆಯ ಸಿಗಬೇಕಾದರೆ ನಾನು ಪುಣ್ಯ ಮಾಡಿದ್ದೆ. ನಡೆ ಗೆಳೆಯ, ಹೋಗೋಣ.
ನೋಡಿ.
ಅದಕ್ಕಂತೆ ಧಾವಿಸಿ ಓಡಿ ಬಂದೆನಮ್ಮ. ತಮ್ಮಯ್ಯ, ಏನು ಯೋಚನೆ ಮಾಡಬೇಡ. ಕಟ್ಟು ಮೊದಲ ಈ ಗರತಿಯ ಕೊರಳಿಗೆ ತಾಳಿಯನ್ನು.
ಅಣ್ಣ, ನಾ ಇಲ್ಲಿವರೆಗೆ ಎಲ್ಲ ತಪ್ಪ ಕೆಲಸ ಮಾಡಿದ, ನಾನು ಕ್ಷಮಿಸಿ ಬಿಡು ಅಣ್ಣ.
ಹಾರಾಡಬೇಡ ಸಾವುಕಾರ, ಹಾರಾಡಬೇಡ, ನಾಯಿಯಂತೆ ಚೀರಾಡಬೇಡ. ನೀನೀಗ ನನ್ನ ಮುತ್ತೈದೆಯಾದ ನನ್ನ ಅತ್ತಿಗೆ ಕೊರಳಿಗೆ ತಾಳಿ ಕಟ್ಟದಿದ್ದರೆ ನಿನ್ನ ರಕ್ತದೋಕಳಿ ಆಡಿಬಿಡುವೆ. ತಾಳಿ ಕಟ್ಟುತ್ತೀಯೋ ಇಲ್ಲ ಇಲ್ಲ?
ಮೈದ ನೋಡಪ್ಪ, ನೀ ನಿನ್ನ ಅತ್ತಿಗೆಗೆ ಮಾತು ಕೊಟ್ಟ ಮಾತು ನಡೆಸ್ಕೊಡದೆ ಹೋದ್ರೂ ಚಿಂತೆ ಇಲ್ಲ. ನೀನೇ ನಿನ್ನ ಕೈಯಾರ ಕೊಲೆ ಮಾಡು.
ಇಲ್ಲತ್ತಿಗೆ ಈ ಕೋಣವನ್ನು ಹೀಗೆ ಬಿಡಲಾರೆ ನಾನು. ಈ ಕೋಣನ ಕೈಯಿಂದ ನಿನಗೆ ತಾಳಿ ಕಟ್ಟಿಸುತ್ತೇನೆ ಅಂತ ಹೊರತು ಈ ಕೋಳನ್ನು ಈ ತೋಳವನ್ನು ಹೀಗೆ ಬಿಡಲಾರೆ ನಾನು. ಹೇಳು.
ತಮ್ಮ, ನಾನು ಕ್ಷಮಿಸಿ ಬಿಡು ಅಪ್ಪ. ನಾ ಕಾಶಿರಾಮ ಮತ್ತು ಬಸನ ಮಾತು ಕೇಳಿ ನಾ ಎಲ್ಲ ನಿಮ್ಮ ಮೇಲೆ ಅನ್ಯಾಯ ಮಾಡಿದಪ್ಪ, ಕ್ಷಮಿಸಿಬಿಡು ಈ ಪಾಪಿಯನ್ನು.
ಹಾಗಾದರೆ ಹಾಗಾದರೆ ಮುತ್ತೈದೆ ಸ್ಥಾನ ತುಂಬಿದ ನನ್ನ ಎತ್ತಮ್ಮನ ಕೊರಳಿಗೆ ತಾಳಿ ಕಟ್ಟು.
ಬಾ ಪರಿಮಳ, ಸತಿ ಸಾವಿತ್ರಿ ಶಿರೋಮಣ ಅಂತ ನಿನ್ನಂತ ಮೇಲೆ ಕ್ಷಮೆ ಕೇಳ್ತೀನಿ.
ತಮ್ಮ ತಮ್ಮಯ್ಯ, ಏನು ಯೋಚನೆ ಮಾಡಬೇಡ, ಕಟ್ಟು ಈ ಗರತಿಯ ಕೊರಳಿಗೆ ತಾಳಿಯನ್ನು.
ಆಯ್ತಣ್ಣ, ಆಯ್ತು.
ನೋಡಪ್ಪ ಮೈದುನ, ನಿನ್ನ ದಿಟ್ಟ ನಿರ್ಧಾರದಿಂದ ನಾನು ಮತ್ತೆ ಪಟ್ಟದ ರಾಣಿ ಆದೆ. ನಿಜವಾಗ್ಲೂ ಇದೆಲ್ಲ ನಿನ್ನಿಂದಲೇ ಸಾಧ್ಯವಾದಿದ್ದು.
ಒಟ್ಟಾರೆ ನಮ್ಮೆಲ್ಲರನ್ನು ಒಂದು ಮಾಡಿಸಿದ ಆ ಭಗವಂತನನ್ನು ನಾವೆಲ್ಲರೂ ಪ್ರಾರ್ಥಿಸೋಣ ಬನ್ನಿ.
ಶ್ರೀ ಬೀರಲಿಂಗೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಕಲ್ಮೇಶ್ವರ ಮಹಾರಾಜ್ ಕಿ ಜೈ.